ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಎಲ್ಲ ಮಾಧ್ಯಮದವರಿಗೂ ಧನ್ಯವಾದ. ಅದೇ ರೀತಿ ಇವತ್ತು ನಾವು ಕೇಂದ್ರ ಜುಮಾ ಮಸೀದಿ ಕುಂಡೂರ್ ಮದಕ ಅಂಬ್ಲಮೊಗರು ಇದರ ಜಮಾತ್ ಕಮಿಟಿಯಿಂದ ನಾವೊಂದು ಸೈಯದ್ ಮೊಹಮ್ಮದ್ ರಿಫಾಯಿ ಅಲ್ ಬುಖಾರಿ ಕದಸಲ್ಲಾಹು ತಾಲಾ ಸಿರ್ರಹುಲ್ ಅಜೀಜ್ರವರ 20ನೇ ಉರೂಸ್ ಸಮಾರಂಭಕ್ಕೆ ಪತ್ರಿಕಾಗೋಷ್ಠಿಯನ್ನು ನಡೆಸಲು ನಾವು ಇಲ್ಲಿ ಬಂದು ಸೇರಿದ್ದೇವೆ. ಮೊದಲನೇದಾಗಿ ಕೇಂದ್ರ ಜುಮಾ ಮಸೀದಿಯ ಅಧ್ಯಕ್ಷರಾದಂತಹ ಅಬೂಬಕರ್ ಸಿದ್ದಿಕ್ ಸ್ವಾಗತ್ರವರು ನಮ್ಮೊಂದಿಗಿದ್ದಾರೆ. ಇವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಜಮಾತ್ ಕಮಿಟಿಯ ಪರವಾಗಿಯೂ ಉರುಸ್ ಕಮಿಟಿಯ ಪರವಾಗಿಯೂ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಕೇಂದ್ರ ಜುಮಾ ಮಸೀದಿಯ ಖತೀಬರಾದಂಥ ಅಶ್ರಫ್ ಫೈಜಿ ಅರ್ಕಾನ ಇವರು ಕೂಡ ನಮ್ಮೊಂದಿಗಿದ್ದಾರೆ. ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಗೌರವವಾಗಿ ನಾನು ಅವರನ್ನು ಕೂಡ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಕೇಂದ್ರ ಜುಮಾ ಮಸೀದಿಯ ಜಮಾತ್ ಕಮಿಟಿಯ ಕಾರ್ಯದರ್ಶಿಯಾದಂಥ ಇರ್ಸಾದ್ ಮಜಲ್ ತೋಟ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಇವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಅದೇ ರೀತಿ ಲೆಕ್ಕ ಪರಿಶೋಧಕರಾದಂತಹ ಅಬ್ದುಲ್ ರಶೀದ್ ಕುಂಡೂರ್ ಇವರು ಕೂಡ ನಮ್ಮೊಂದಿಗಿದ್ದಾರೆ. ಇವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನುಸ್ರತುಲ್ ಇಸ್ಲಾಂ ಸಮಿತಿಯ ಅಧ್ಯಕ್ಷರಾದಂತಹ ಅಬುಸಾಲಿ ಅವರು ಬರಲಿಕ್ಕಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿ ಕೇಂದ್ರ ಜುಮಾ ಮಸೀದಿಯ ಮಾಜಿ ಉಪಾಧ್ಯಕ್ಷರಾದಂಥ ರಫೀಕ್ ಅಂಬ್ಲಮೊಗರು, ಅದೇ ರೀತಿ ನುಸ್ರತುಲ್ ಇಸ್ಲಾಂ ಸಮಿತಿಯ ಮಾಜಿ ಅಧ್ಯಕ್ಷರಾದಂಥ ರಫೀಕ್ ಅಂಬ್ಲಮೊಗರು ಕೂಡ ಬರಲಿಕ್ಕಿದ್ದಾರೆ. ಇವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಉಸ್ತಾದ್ರವರನ್ನು ಆಹ್ವಾನಿಸ್ತಾ ಇದ್ದೇನೆ.
ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧವಾದ ಒಂದು ಊರಾಗಿದೆ ಅಂಬ್ಲಮೊಗರು ಕುಂಡೂರು ಎಂಬ ಪುಟ್ಟ ಊರು. ಸುಮಾರು 400ರಷ್ಟು ಮುಸ್ಲಿಂ ಮನೆಗಳು ವಾಸವಿರುವ ಅತ್ಯಂತ ಸೌಹಾರ್ದತೆಯ ಬೀಡಾಗಿದೆ ಕುಂಡೂರು. ಇಲ್ಲಿನ ಇತಿಹಾಸ ಪ್ರಸಿದ್ಧವಾದ ಕುಂಡೂರು ಕೇಂದ್ರ ಜುಮಾ ಮಸೀದಿಯ ಪವಿತ್ರ ಅಂಗಣದಲ್ಲಿ ಅಂತ್ಯವಿಶ್ರಾಂತಿ ಹೊಂದಿರುವ ಹಜರತ್ ಅಸಯ್ಯದ್ ಮೊಹಮ್ಮದ್ ರಿಫಾಯಿಲ್ ಬುಖಾರಿ ಕುದ್ದಿಸ ಸಿರುಹು ತಂಗಲ್ರವರ ಹೆಸರಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಿ ಬರುವಂತಹ 20ನೇ ಉರೂಸ್ ಮುಬಾರಕ್ ಕಾರ್ಯಕ್ರಮವು 2026 ಜನವರಿ 4ರಿಂದ 11ರ ತನಕ ಅತಿ ವಿಜೃಂಭಣೆಯಿಂದ ಸಡಗರದಿಂದ ಸೌಹಾರ್ದತೆಯೊಂದಿಗೆ ಜರುಗಲಿದೆ ಇನ್ಶಾ ಅಲ್ಲಾಹ್. ಈ ಕಾರ್ಯಕ್ರಮದ ಪ್ರಚಾರ ಪ್ರಯುಕ್ತ ನಡೆಯುವಂತಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉರುಸ್ ಕಾರ್ಯಕ್ರಮದ ಕಮಿಟಿ ಚೇರ್ಮನ್ ಸ್ವಾಗತ ಅಬೂಬಕರಾಜಿ, ಅದೇ ರೀತಿ ಕಾರ್ಯದರ್ಶಿ ಇರ್ಷಾದ್ ಮಜಲ್ತೋಟ, ಕೋಶಾಧಿಕಾರಿ ಸಲೀಂ ಮದಕ, ಅಬ್ದುಲ್ ರಶೀದ್ ಹಾಗೂ ಇನ್ನಿತರ ಗಣ್ಯ ಮಾನ್ಯರ ಸಮ್ಮುಖದಲ್ಲಿ ಬಂದು ಕೂಡಿದಂತಹ ಎಲ್ಲ ದೃಶ್ಯ ಶ್ರಾವ್ಯ ಮಾಧ್ಯಮ ಪತ್ರಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ತಾವೆಲ್ಲರೂ ಈ ಉರೂಸ್ ಸಮಾರಂಭವನ್ನು ಪ್ರಚುರಪಡಿಸಿ ತಾವೆಲ್ಲರೂ ಆಗಮಿಸಿ ತಮ್ಮೆಲ್ಲರನ್ನ ಈ ಸಮಾರಂಭಕ್ಕೆ ಕರೆತರಬೇಕಾಗಿ ವಿನಂತಿಸುತ್ತಾ ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳೊಂದಿಗೆ ನನ್ನ ಈ ವಾಕ್ಯಕ್ಕೆ ವಿರಾಮ. ವಾಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
ಉಳ್ಳಾಲ ತಾಲೂಕು ಇತಿಹಾಸ ಪ್ರಸಿದ್ಧವಾದ ಅಂಬ್ಲಮೊಗರು ಕುಂಡೂರು ಜುಮಾ ಮಸೀದಿಯ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಲ್ಪಡುವಂಥ ಉರೂಸ್ ಕಾರ್ಯಕ್ರಮವು ಇದೇ ಬರುವ 4/11 4/1/2026ನೇ ಜನವರಿಯಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಅಂಬ್ಲಮೊಗರು ಇತಿಹಾಸ ಪ್ರಸಿದ್ಧವಾದ ಸುಮಾರು 800 ವರ್ಷಗಳ ಇತಿಹಾಸವುಳ್ಳ ಮಸೀದಿ ಹಾಗೂ 300ಕ್ಕಿಂತಲೂ ಅಧಿಕ ವರ್ಷ ಉಳ್ಳ ಪ್ರಾಚೀನ ಕಾಲದ ಸೈಯದ್ ರಿಫಾಯಿಲ್ ಬುಖಾರಿ ತಂಗಳವರ ಉರೂಸ್ ಕಾರ್ಯಕ್ರಮವು ನಾವು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸ್ಕೊಂಡು ಬರುತ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಪ್ರಯುಕ್ತ ಕೇರಳ ಹಾಗೂ ಕರ್ನಾಟಕದ ಸುಪ್ರಸಿದ್ಧ ವಾಗ್ಮಿಯರಾದ ಎಲ್ಲರನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ. ಅದಲ್ಲದೆ ನಾವು ಪ್ರತಿ 3 ವರ್ಷಕ್ಕೊಮ್ಮೆ ನಾವು ನಮ್ಮ ಕುಂಡೂರು ಜಮಾ ಮಸೀದಿ ವಠಾರದಲ್ಲಿ ಪ್ರತಿ ವರ್ಷ 3 ವರ್ಷಕ್ಕೆ ನಡೆಸಲ್ಪಡುವಂತಹ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದೇವೆ. ಅದೇ ಥರ ಈ ವರ್ಷವೂ ಸಹ ವಿಜೃಂಭಣೆ ಆಚರಿಸಲು ನಾವು ಸಿದ್ಧತೆ ನಡೆಸ್ತಾ ಇದ್ದೇವೆ. ಆ ಪ್ರಯುಕ್ತ ನಾವು ಈ ಪರಿಸರದ ಎಲ್ಲ ಇದಕ್ಕೆ ನಮ್ಮ ಈ ಪ್ರಚಾರವನ್ನು ಪ್ರಕಟಿಸಬೇಕಾಗಿ ಮಾಧ್ಯಮ ಮಿತ್ರರಿಂದ ನಾವು ಕೇಳಿಕೊಳ್ತಾ ಇದ್ದೇವೆ. ಅದಲ್ಲದೆ ನಾವು ರಾಜಕೀಯ ಹಾಗೂ ಸಾಮಾಜಿಕ ನೇತಾರರನ್ನು ನಾವು 3 ವರ್ಷಕ್ಕೊಮ್ಮೆ ನಾವು ಪ್ರತಿ ನಮ್ಮ ಉರುಸ್ ಕಾರ್ಯಕ್ರಮದಲ್ಲಿ ಸೌಹಾರ್ದ ಕೂಟವನ್ನು ಏರ್ಪಡಿಸಿದ್ದೇವೆ. ಈ ವರ್ಷ ಸೌಹಾರ್ದ ಕೂಟವು ಇದೆ. ಪ್ರಿಯ ಮಾಧ್ಯಮ ಮಿತ್ರರೇ, ನಮ್ಮ ಈ ಕಾರ್ಯಕ್ರಮದ ಪ್ರಚಾರವನ್ನು ಎಲ್ಲೆಡೆ ಪ್ರಚಾರ ಮಾಡಬೇಕಾಗಿ ನಿಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತಾ ಇದ್ದೇವೆ. ನಮಸ್ಕಾರ.
ರಸ ಇದರ ಅಧೀನದಲ್ಲಿರುವ ಹಜರತ್ ಅಸಯ್ಯದ್ ರಿಫಾಯಿಲ್ ಬುಖಾರಿ ಕದಸಲ್ಲಾ ತಂಗಲರ ಈ ಉರೂಸಿನ ಕಾರ್ಯಕ್ರಮಕ್ಕೆ ಬರುವಂಥ ಪ್ರತಿಯೊಬ್ಬರು ಅಂದರೆ ಅರೌಂಡು 20-25 ಸಾವಿರ ತನಕಲು ಲಾಸ್ಟ್ ದಿನ ಬರ್ತಾರೆ.
ಕೊನೆಯ ದಿನ. ಹಾಗೂ ಪ್ರತಿದಿನವೂ ನಮ್ಮ ಊರಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಪ್ರತಿ ಒಂದು ಸಮುದಾಯದವರು ಬಂದು ನಾವೆಲ್ಲರೂ ಒಗ್ಗೂಡಿ ಆ ಒಂದು ಉರುಸಿನ ಕಾರ್ಯಕ್ರಮವನ್ನು ಯಾರಿಗೆ ಯಾವುದೇ ಜಾತಿ ಧರ್ಮಕ್ಕೆ ಯಾರಿಗೂ ಬೇಸರ ಆಗದಾಗೆ ನಡೆಸಿಕೊಂಡು ಬರ್ತಾ ಇದ್ದೇವೆ. ಎನ್ನಿ ಕೂಡ ಪ್ರತಿಯೊಬ್ಬರನ್ನು ಎಲ್ಲರಿಗೂ ಇಷ್ಟಪಡುವ ಹಾಗೆ ಪ್ರತಿಯೊಬ್ಬರಿಗೆ ಮನಸ್ಸಿಗೆ ನೋವಾಗದ ರೂಪದಲ್ಲಿ ಆ ಒಂದು ಉರುಸ್ ಕಾರ್ಯಕ್ರಮ ನಡೆಸ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ಇವತ್ತಿನ ಈ ಪ್ರೆಸ್ ಮೀಟ್ಗೆ ಬಂದಂತಹ ನಮ್ಮ ಕೇಂದ್ರ ಜುಮಾ ಮಸೀದಿ ಇದರ ಅಧ್ಯಕ್ಷರಾದಂತಹ ಹಾಜಿ ಅಬೂಬಕರ್ ಸಿದ್ದಿಕ್ ಸ್ವಾಗತ ಅವರಿಗೆ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೂ ಕೇಂದ್ರ ಜುಮಾ ಮಸೀದಿ ಇದರ ಖತೀಬರಾದಂಥ ಅಶ್ರಫ್ ಫೈಜಿ ಅರ್ಕಾನ ಇವರಿಗೂ ನಾನು ಆರ್ಥಿಕವಾಗಿ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೂ ಕೇಂದ್ರ ಜುಮಾ ಮಸೀದಿ ಇದರ ಹಾಗೂ ಉರುಸ್ ಕಮಿಟಿ ಇದರ ಕೋಶಾಧಿಕಾರಿ ಸಲೀಂ ಅಲಿ ಇವರಿಗೂ ನಾನು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೂ ಕೇಂದ್ರ ಜುಮಾ ಮಸೀದಿ ಇದರ ಆಡಿಟರ್ ಅಬ್ದುಲ್ ರಶೀದ್ ಕುಂಡೂರು ಇವರಿಗೂ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಇಲ್ಲಿ ಬಂದಿರುವಂತಹ ಪತ್ರಿಕಾ ಮಿತ್ರರು ನಮ್ಮ ಈ ಒಂದು ಆಹ್ವಾನಿಗೆ ಕೊಟ್ಟು ನಮಗೆ ಟೈಮ್ ಕೊಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಸಹಕರಿಸಿದಂತಹ ಪತ್ರಿಕಾ ಮಿತ್ರರಿಗೂ ನಾನು ತುಂಬ ಹೃದಯ ಧನ್ಯವಾದವನ್ನು ಸಮರ್ಪಿಸಿ ನಮ್ಮ ಈ ಪ್ರೆಸ್ ಕಾನ್ಫರೆನ್ಸನ್ನು ನಾವು ಮುಕ್ತಾಯಗೊಳಿಸ್ತೇನೆ. Thank you.